Kannada Jana Janeyaru ನಮಸ್ಕಾರ. ಒಂದು ವಿಡಿಯೋ ನೋಡ್ತಾ ಇದ್ದೆ, ಅದೇ ಸೇಮ್ ಮಾಮೂಲಿ ಕನ್ನಡಕ್ಕೆ ಸಂಬಂಧಪಟ್ಟಂಗೆ ಕೋರಮಂಗಲದಲ್ಲಿ ಒಂದು ಗಲಾಟೆ, ಕನ್ನಡದವನಿಗೂ ಮತ್ತು ಕನ್ನಡೇತರದವನಿಗೂ. ಆದರೆ ಅವನು ಕನ್ನಡದಲ್ಲೇ ಜಗಳ ಮಾಡ್ತಾ ಇದ್ದ, ಯಾರು ಕನ್ನಡೇತರರ ಅಂತ ಹೇಳ್ತಿಲ್ಲ, ಅವನು ಕನ್ನಡದಲ್ಲೇ ಜಗಳ ಮಾಡ್ತಾ ಇದ್ದ. ಯಾರು ಆಟೋದವ್ರು ಅನ್ಸುತ್ತೆ ಇವರು. ಅವ್ನು ನಾನೇ ಕನ್ನಡ ಕಲಿಬೇಕು, ನಾನು ಕಲಿಯಲ್ಲ ಅನ್ನತ್ತಾರೆ ಅವನು. ಯಾಕೆ ಕಲಿಯಲ್ಲ ಅಂತೇಳಿ ಯಾರನ್ನ ಅವ್ರ ಅಪ್ಪ ಮಕ್ಕಳ ಜೊತೆ ತುಂಬ ಜೋರು ಜೋರು ಜಗಳ ನಡೀತಾ ಇತ್ತು. ಆಮೇಲೆ ಇವತ್ತು ಮತ್ತೆ ಇನ್ನೊಂದು ವಿಡಿಯೋ ನೋಡಿದಾಗ ಕನ್ನಡ ಸಂಘಟನೆಗಳು ಹೋಗಿದ್ದು ಅಲ್ಲಿ ಸಹಜವಾಗಿ ಅಲ್ಲಿ ಧಿಕ್ಕಾರಕ್ಕೆ ಹೋಗೋದು ಮತ್ತೊಂದು ಆಗ್ತಾ ಇರುತ್ತೆ. ಇದು ಹೊಸದಾ ಅಥವಾ ಮುಂದೆ ನಡೆಯಲ್ವಾ, ಹಿಂದೆ ನಡೆದಿಲ್ವಾ, ತುಂಬ ಆಗಿತ್ತಲ್ವಾ? ಅದ್ಯಾರೋ ಒಬ್ಳು ನಾವು ಹಿಂದಿಯವರು ಮತ್ತೊಬ್ರು ಇಲ್ಲಿ ಬೆಂಗಳೂರಲ್ಲಿ ಇರೋದಕ್ಕೆ ನಿಮಗೆ ಬೆಂಗಳೂರು ಕೆಲಸ ಸಿಗ ಕೆಲಸ ಇರೋದು, ಉದ್ಧಾರ ಆಗಿರೋದು ಅಂತ ಮಾತಾಡ್ತಾ ಇದ್ಲು. ಕೊನೆಗೆ ಅವಳನ್ನ ಧಿಕ್ಕಾರಕ್ಕೆ ಹೋಗಿದ್ರು, ಎಲ್ಲ ಆಯ್ತು, ಅವಳನ್ನ ಕ್ಷಮೆ ಕೇಳಿದ್ಲು, ಜೈ ಕರ್ನಾಟಕ ಮಾತೆ ಅಂದು. ಕನ್ನಡ ಉದ್ಧಾರ ಆಗೋಯ್ತಾ? ಅಥವಾ ಅದಕ್ಕಿಂತ ಮುಂಚೆ ಯಾರು ಗೂಗಲ್ ಪೇನೋ ಫೋನ್ ಪೇನೋ ಅವ್ನು ಬೇರೆ ಏನೋ ಕೆಟ್ಟದಾಗ ಹಾಕಿದ್ದ ಅಂತ ಹೇಳ್ಬಿಟ್ಟು ಅವ್ನು ಬೇರೆ ಸ್ಟ್ರೈಕ್ ಮಾಡಿ ಎಲ್ಲರೂ ನಾವು ಬಳಸಲ್ಲ ಅಂತ ಶುರು ಮಾಡಿದ್ರು, ಅವ್ನು ಸಾರಿ ಕೇಳ್ದ, ಕನ್ನಡ ಉದ್ಧಾರ ಆಗೋಯ್ತಾ? ಇದು ತುಂಬಾ ಜನ ಈ ಥರ ಹಿಂದಿಯವ್ರು ಬರ್ತಾರೆ, ಗಂಚಲಿ ಮಾತಾಡ್ತಾರೆ, ನಾನೇ ಕಲಿಬೇಕು, ಹಿಂದಿ ರಾಷ್ಟ್ರ ಭಾಷೆ ನೋಡಿ, ಹಿಂದಿ ರಾಷ್ಟ್ರ ಭಾಷೆ ಅಂತ ಹೇಳ್ತಾರೆ, ನೀನು ಹಿಂದಿ ಕಲ್ತ್ಕೊ ಅಂತ ಹೇಳ್ತಾರೆ, ಈ ಥರ ಎಲ್ಲ ಹೇಳ್ತಾ ಇರ್ತಾರೆ. ಆಮೇಲೆ ನಮ್ಮ ಕನ್ನಡ ಸಂಘಟನೆಗೆ ಹೋಗ್ತವೆ, ಎದುರ್ಕೋತಾರೆ, ಅವರು ಕ್ಷಮೆ ಕೇಳ್ತಾರೆ, ಕೈ ಮುಗಿತಾರೆ, ಆಮೇಲೆ ಜೈ ಕರ್ನಾಟಕ ಅಂತಾರೆ, ಸರಿಯಾಗೋಯ್ತಾ? ನಾವು ಕೇಕೆ ಹಾಕೊಂಡು ಕುಣ್ಕೊಂಡು ನಕ್ಕೊಂಬರ್ತೀವಿ. ದಯವಿಟ್ಟು ಕನ್ನಡ ಹೋರಾಟ ಅನ್ನೋದು ಬದಲಾಗ್ಬೇಕು ಇವಾಗ. ಹೌದು, ತೇಜಸ್ವಿ ತುಂಬ ಚೆನ್ನಾಗಿ ಹೇಳ್ತಾ ಇದ್ರು, ಹೌದು, ತುಂಬ ಮೂರು ಸಾಲ ಹೇಳ್ಬಿಡ್ತು, ಹೌದೇ ಕನ್ನಡ ಬೆಳಿಬೇಕು, ಬೆಳಿಬೇಕು ಅಂದರೆ ಉಳಿಬೇಕು, ಉಳಿಬೇಕು ಅಂದರೆ ಬಳಸ್ಬೇಕು. ನಾವು ಇವಾಗ ಈ ಬೆಳೆಸ್ಬೇಕು ಅನ್ನೋದ್ರ ಬಗ್ಗೆ ಗಮನನೇ ಕೊಡ್ತಾ ಇಲ್ಲ ನಮ್ಮ ಕನ್ನಡ ಸಂಘಟನೆಗಳು ಅಥವಾ ಕನ್ನಡ ಹೋರಾಟಗಾರರು. ಆಯ್ತು, ಕನ್ನಡ ಸಂಘಟನೆಗಳ ಬಗ್ಗೆ ಕೆಲವರು ಕುಹಕ ಆಡ್ಬೋದು, ಏ ರೋಲ್ ಕಾಲ್ಗಳು ದುಡ್ಗೆ ಬರೀ ರೋಲ್ ಕಾಲ್ ಮಾಡ್ತಾರೆ ಅವರು, ಅವ್ರಿಗೆ ಅಕಾರ ಬರಲ್ಲ ಸಕಾರ ಬರಲ್ಲ ಅಂತ ಹೇಳ್ಬೋದು. ನನ್ನಂತೂ ಹೇಳ್ತಾ ಇರೋದು ಅದಲ್ಲ, ಅದ ಅಲ್ವೇ ಅಲ್ಲ. ಅಟ್ಲೀಸ್ಟ್ ಅವರು ಅಷ್ಟೋ ಅಷ್ಟೋ ಎಷ್ಟೋ ಕನ್ನಡ ಇವತ್ತು ಇದೇನಕ್ಕೆ ಅವರು ಒಂದು ಕಾರಣನೇ. ಕನ್ನಡ ಸಂಘಟನೆಗಳು ಇವತ್ತು ಜೀವಂತವಾಗಿಟ್ಟಿದ್ದಾರೆ, ಅದ್ರ ಬಗ್ಗೆ ಎರಡನೇ ಮಾತೇ ಇಲ್ಲ. ನಿಮ್ಗೆ ಅಕಾರ ಸಕಾರ ಮಾತಾಡೋರೆ ಕನ್ನಡ ಉಳಿಸಿದ್ದಲ್ಲ, ಅದೊಂದು ಭಾಗ ಇರಲಿ, ಅದು ಅದು ಸೈಡ್ಗಿರಲಿ. ಆದರೆ ಇವತ್ತಿನ ಕನ್ನಡ ಹೋರಾಟ ಬೇರೆ ಥರ ಬದಲಾಗಬೇಕು. ಕೆಲವೇ ದಿನಗಳಿಂದ ಉದಾಹರಣೆ ನೋಡಿ, ನಾರಾಯಣಗೌಡರ ಸಂಘಟನೆ ಬೆಂಗಳೂರಲ್ಲಿ ಎಲ್ಲೆಲ್ಲಿ ಇಂಗ್ಲೀಷ್ ಬೋರ್ಡ್ ಹಾಕಿದ್ದಾರೆ ಅದ್ರ ಬಗ್ಗೆ ಎಲ್ಲ ಚಳವಳಿ ಮಾಡಿದ್ರು, ಒಂದು ವಾರ್ನಿಂಗ್ ಕೊಟ್ಟರು, ಒಂದು ಗಡುವು ಕೊಟ್ಟರು, ಇಷ್ಟು ದಿವಸ ತೆಗಿಬೇಕು ನೀವು ಅಂತೇಳಿ. ಕೊನೆಗೆ ಏನಾಯಿತು, ಅವ್ರು ತೆಗಿಲಿಲ್ಲ. ಆಮೇಲೆ ದೊಡ್ಡ ಗ್ಯಾರಂಟಿ ಅದು ಇದು ಆಯಿತು, ಕೇ ಜೈಲ್ಗೆ ಹೋದ್ರೆಲ್ಲ ತುಂಬ ಜನ ಕೇಸ್ ಹಾಕ್ಸ್ಕೊಂಡ್ರು. ನಾರಾಯಣಗೌಡರು ಹೇಳಿದ್ರು, ಎಷ್ಟೋ ಜನಕ್ಕೆ ಬೇಲ್ ಕೊಡಿಸ್ಬೇಕು, ಇಷ್ಟೋ ಅದೇ ಮೂವತ್ತು ಲಕ್ಷನೋ ನಲವತ್ತು ಲಕ್ಷನೋ ಗೊತ್ತಿಲ್ಲ, ತುಂಬ ದೊಡ್ಡ ಮಟ್ಟದಲ್ಲಿ. ಯಾಕೆ ನಾನು ಕೇಳ್ತೆ, ಯಾರ್ದು ಕೆಲಸ ಅದು, ಯಾರ ಕೆಲಸ? ಒಂದು ಗೈಡ್ಲೈನ್ ಇದೆ ತಾನೆ, ಸ್ಥಳೀಯ ಭಾಷೆಗಳಿಗೆ ಯಾವುದೇ ಒಂದು ಬೋರ್ಡ್ ಇರಲಿ ಏನೇ ಆಗಲಿ, ಸ್ಥಳೀಯ ಭಾಷೆ ಎಷ್ಟು ದೊಡ್ಡದಾಗಿರ್ಬೇಕು, ಆಮೇಲೆ ಇಂಗ್ಲೀಷು ಮತ್ತೊಂದು ಎಷ್ಟು ಚಿಕ್ಕದಾಗಿರ್ಬೇಕು ಅಂತ ಸರ್ಕಾರದ ಗೈಡ್ಲೈನ್ ಇದ್ಮೇಲೆ ನೀವು ಯಾರನ್ನ ಕೇಳ್ಬೇಕು? ನಾವಿಲ್ಲಿ ಆ ಬೋರ್ಡ್ ಹಾಕಿದ್ರೆ ನಾವ್ಯಾಕೆ ಕೇಳಬೇಕು, ನಾವ್ಯಾಕೆ ಕೇಸ್ ಹಾಕ್ಸ್ಕೋಬೇಕು? ನಮ್ಮ ಕೆಲಸನ ಅದು? ಸರ್ಕಾರದ ಕೆಲಸ. ಏನು ಸರ್ಕಾರ ಕತ್ತೆ ಕಾಯ್ತಾ ಇದೆಯಾ ಕೂತ್ಕೊಂಡು?
ನಮ್ಮ ಕನ್ನಡಿಗರಿಂದ ಆಯ್ಕೆ ಆಗಿರುವ ಕರ್ನಾಟಕ ಸರ್ಕಾರ ಕನ್ನಡದ ಹಿತವನ್ನು ಕಾಪಾಡಲಿಕ್ಕೆ ನಾಡುನುಡಿಗೆ ಬದ್ಧವಾಗಿರ್ಬೇಕಾದ ಸರ್ಕಾರ, ಅದು ಯಾವುದೇ ಪಕ್ಷ ಇರಲಿ, ಇವತ್ತು ಕಾಂಗ್ರೆಸ್ ಇರ್ಬೋದು, ನಾಳೆ ಬಿಜೆಪಿ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಯಾವ ಪಕ್ಷ ಬೇಕಾದ್ರೂ ಇರ್ಬೋದು, ಕರ್ನಾಟಕ ಸರ್ಕಾರ ಕನ್ನಡಕ್ಕೆ ಹಿತ ಕಾಪಾಡೋಕಿರೋ ಸರ್ಕಾರಗಳು ನಾವು ಕೇಳಬೇಕಾದ ಸರ್ಕಾರನ ನೀವೇ ಮಾಡಿರುವ ಗೈಡ್ಲೈನ್ಸ್ ಇದೆ, ಅದು ತಕ್ಕನ ನಡ್ಕೋತಾ ಇಲ್ಲ ಅವರು, ನೀವು ನಡ್ಕೊಳಂಗ್ ಮಾಡಿ. ಪೊಲೀಸ್ ಕಮಿಷನರ್ ಮೇಲೆ ಕಂಪ್ಲೇಂಟ್ ಕೊಡ್ರಿ ಹೋಗ್ಬಿಟ್ಟು ಸರ್ಕಾರದ ಮೇಲೆ ಕೇಸ್ ಹಾಕ್ಬೇಕಾಗಿತ್ತು. ನೀವು ಕೇಸ್ ಹಾಕ್ಸ್ಕೊಂಡು ಜೈಲ್ಗೆ ಹೋಗೋದಲ್ಲ, ಸರ್ಕಾರದ ಮೇಲೆ ಕೇಸ್ ಹಾಕ್ಸ್ಬೇಕು, ಅವ್ರನ್ನೇ ಅಪರಾಧಿ ಮಾಡ್ಬೇಕು. ನಿಮ್ ಕೆಲಸ. ನೀವು ಪೊಲೀಸರು ಬಿಟ್ಟು ಮಾಡಿಸ್ತಿರೋ ಹೆಂಗ್ ಮಾಡಿಸ್ತಿರೋ ನಮಗೆ ಗೊತ್ತಿಲ್ಲ, ನೀವು ಚೇಂಜ್ ಮಾಡಿಸ್ಬೇಕು. ಗೈಡ್ಲೈನ್ಸ್ ಇದೆ, ನಾವೇ ಕೇಸ್ ಹಾಕ್ಸ್ಕೋಬೇಕು, ನಾವೇ ಜೈಲ್ಗೆ ಹೋಗ್ಬೇಕು, ಇದನ್ನ ತಾನೇ ಮಾಡ್ಬೇಕು ನಾವು. ಮತ್ತೆ ಒಂದು ಆಯ್ತಪ್ಪ, ಅದ್ಯಾರೋ ಕ ಕನ್ನಡದ ಬಗ್ಗೆ ಕೆಟ್ಟ ಮಾತಾಡ್ರು ಮತ್ತು ಸಾರಿ ಕೇಳಿದ್ರು, ಇಷ್ಟು ಕನ್ನಡ ಉದ್ಧಾರ ಆಗಿಲ್ಲ. ನಾವು ಕನ್ನಡ ಉಳಿಸ್ಲಿಕ್ಕೆ ಏನೇನಿದೆ ಗೊತ್ತಾ? ಆಯ್ತು, ಇದು ಸಂಘಟನೆಗಳು ಅದೆಷ್ಟೋ ಎರಡ್ ಸಾವಿರ ಮೂರ್ ಸಾವಿರ ಕನ್ನಡ ಸಂಘಟನೆಗಳಿದಾವಂತೆ, ಅದು ಬಿಡಿ. ಸರ್ಕಾರದ ಅನುದಾನದಲ್ಲಿ ನಡೆಯುವ, ಸರ್ಕಾರನೇ ನೇಮಿಸಿರುವ, ಸರ್ಕಾರ ಮಾಡಿರುವ ಒಂದಷ್ಟು ಕನ್ನಡದ ಸಂಸ್ಥೆಗಳಿದಾವೆ, ಅದಕ್ಕೆ ದುಡ್ಡು ಬಿಡುಗಡೆ ಆಗುತ್ತೆ ಕನ್ನಡ ಉದ್ಧಾರ ಮಾಡೋಕ್ಕೋಸ್ಕರ. ನೋಡಿ ಎಷ್ಟೆಷ್ಟಿದಾವೆ ಅಂತ. ಕನ್ನಡ ಸಾಹಿತ್ಯ ಪರಿಷತ್ತು, ಸರಿನಾ? ಕರ್ನಾಟಕ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ, ಕನ್ನಡ ಸಾಹಿತ್ಯ ಅಕಾಡೆಮಿ ಅಲ್ಲ ಕರ್ನಾಟಕ ಸಾಹಿತ್ಯ ಅಕಾಡೆಮಿ, ಕನ್ನಡ ಪುಸ್ತಕ ಪ್ರಾಧಿಕಾರ, ಆಮೇಲೆ ಕನ್ನಡ ಕಾವಲು ಸಮಿತಿ ಅಂತ ಇವತ್ತಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇದಾರಲ್ಲ, ಇವರು ಮೊಟ್ಟ ಮೊದಲ ಕನ್ನಡ ಕಾವಲು ಸಮಿತಿಗೆ ಅಧ್ಯಕ್ಷರಾದ್ರು ರಾಮಕೃಷ್ಣ ಹೆಗಡೆ ಕಾಲದಲ್ಲಿ. ಆಮೇಲೆ ಇದಕ್ಕೆಲ್ಲ ಅಪ್ಪ ಯಾವುದು? ಕನ್ನಡ ಸಂಸ್ಕೃತಿ ಇಲಾಖೆ. ಇವರೆಲ್ಲ ಇರೋದು ಕನ್ನಡ ಉದ್ಧಾರ ಮಾಡಕ್ಕೆ. ಇನ್ ಬಿಡಿ, ಜನಪದ ಅಕಾಡೆಮಿ ಇದೆ, ನಾಟಕ ಅಕಾಡೆಮಿ ಇದೆ, ಇವೆಲ್ಲ ಕನ್ನಡ ಸಂಬಂಧಪಟ್ಟಂಗೆ ತಾನೆ, ಏನು ಬೇರೆ ಬೇರೆ ಜನಪದ ಏನು ಮಾಡಲ್ಲ, ಎಲ್ಲನೂ ಕನ್ನಡಕ್ಕೆ ಮಾಡೋದು. ಆದ್ರೆ ನಮ್ಮ ಕನ್ನಡ ಹೋರಾಟಗಾರರು ನಿಜವಾಗ್ಲೂ ಸ್ಟ್ರೈಕ್ ಮಾಡ್ಬೇಕಾಗಿರೋದು, ನಿಜವಾಗ್ಲೂ ಧ್ವನಿ ಎತ್ತಬೇಕಾಗಿರೋದು ಈ ಮಹಾನ್ ಭಾವರು ವಿರುದ್ಧ. ಇಲ್ಲಿ ಇದಾರಲ್ಲ ಇವರೆಲ್ಲ, ಇವ್ರು ಹೇಳಿದ್ರಲ್ಲ, ಇವರೆಲ್ಲ ಸಣ್ಣ ಪುಟ್ಟಾರಲ್ಲ. ಈ ಕನ್ನಡ ಸಾಹಿತ್ಯ ಎಲ್ಲ ಇವತ್ತಿನ ಸಾಹಿತ್ಯ ಪರಿಷತ್ ಬಿಡಿ, ಅವನೊಬ್ಬ ದೊಡ್ಡ ಎಡಬಿಡಂಗಿ ಅವನು. ಅವ್ನು ಯಾವ ಮಹೇಶ್ ಜೋಶಿ ಅಂತಿದ್ದಾನಲ್ಲ, ನಿಜವಾಗ್ಲೂ ಸಹ ಅವನೊಬ್ಬ ಎಡಿಬಿಡಂಗಿ ತರ ಇದ್ದಾನೆ. ಕನ್ನಡವನ್ನು ಹಾಳು ಮಾಡ್ಲಿಕ್ಕೆ ಬಂದಿರೋದು. ಅವನೇನು ದೂರದರ್ಶನ ಹಾಳು ಮಾಡಿ ಕೂರಿಸ್ತಾ ಅಲ್ಲಿ, ಇಲ್ಲಿ ಬಂದು ಕನ್ನಡ ಸಾಹಿತ್ಯ ಪರಿಷತ್ ಹಾಳು ಮಾಡ್ತಾವನೆ, ಅವಿವೇಕಿ ಅವನು. ಅವ್ನು ಬರೀ ಅದ್ ಬಿಟ್ಟೇನೋ ಸಚಿವ ಸ್ಥಾನಮಾನ ಅಂತ ಹಾಕೊಳೋದು, ಸಚಿವ ಸ್ಥಾನಮಾನ ಅಂತ ಬರೀ ಶೋಕಿ ಮಾಡಕ್ ಬಂದ್ರೆ ವಿನಃ ಕನ್ನಡದ ಕೆಲಸವನ್ನು ಮಾಡಕ್ ಬಂದಿಲ್ಲ. ಇವರು ವರ್ಷಕ್ಕೊಂದ್ಸಲ ಕನ್ನಡ ಸಾಹಿತ್ಯ ಸಮ್ಮೇಳನ ಮಾಡ್ತಾರೆ. ದಯವಿಟ್ಟು ಐದು ವರ್ಷಗಳು ಈ ಕನ್ನಡ ಸಾಹಿತ್ಯ ಸಮ್ಮೇಳನ ನಿಲ್ಲಿಸಿ. ಏನು ಅದರಿಂದ ಏನು ಲಾಸ್ ಇಲ್ಲ, ಅದರಿಂದ ಏನು ಕನ್ನಡಕ್ಕೆ ಯಾವುದೇ ಲಾಸ್ ಇಲ್ಲ. ಈ ಕೋಟಿಗಟ್ಟಲೆ ಖರ್ಚು ಮಾಡಿ ತಿಂದು ಉಂಡು ಮಜಾ ಉಡಾಯಿಸ್ ಪರವ ಹೌದು, ಬೇಜಾರಾಗುತ್ತಾ ಈ ಥರ ಪದಗಳನ್ನ ಬಳಸೋಕ್ಕೆ, ಹೇಳಲೇಬೇಕಾಗಿದೆ. ಇಷ್ಟು ಮಾತ್ರ ಆಗಿದೆ. ಬರೀ ಕಳೆದ ಐದು ವರ್ಷದಲ್ಲಿ ಆ, ಅಲ್ಲಿ ನಿರ್ಣಯಗಳಾಯ್ತಲ್ಲ, ಸಾಹಿತ್ಯ ಸಮ್ಮೇಳನಗಳ ಅದ್ರಲ್ಲಿ ನಿರ್ಣಯಗಳಿದಾವಲ್ಲ, ಎಷ್ಟು ಅನುಷ್ಠಾನಕ್ಕೆ ಬಂದು ಹೇಳಿ ನೋಡೋಣ. ಯಾವ ಪುರುಷಾರ್ಥಕ್ಕೆ ಮಾಡೋದು ಮತ್ತೆ ಸಾಹಿತ್ಯ ಸಮ್ಮೇಳನ? ಬರೀ ಮಾತಿನ ತೀಡತೆಗಳು ತೀರ್ಸ್ಕೊಳಕ್ಕಲ್ಲಿ. ಅದೇ ಯಾರೋ ವಯಸ್ಸಾದವ್ರಿಗೊಬ್ರು ಅಧ್ಯಕ್ಷರು ಮಾಡೋದು, ಅವ್ರ ಮೆರವಣಿಗೆ ಮಾಡೋದು, ಅವ್ರಿಗೊಂದಷ್ಟು ಗೌರವಧನ ಕೊಡೋದು, ಒಂದಷ್ಟು ಜನ ಕೂಡ ಹಾಕ್ಬಿಟ್ಟು ಭಾಷಣ ಹೊಡೆಯೋದು. ಇನ್ನೇನಾಗಿದೆ? ಕೆಲವರು ಹೇಳ್ಬೋದು ಅದೇ ಪುಸ್ತಕ ಸೇಲಾಗುತ್ತೆ. ಈ ಪುಸ್ತಕ ಸೇಲಕ್ಕೆ ಅದೇ ಬೇಕಾಗಿಲ್ಲ ಸ್ವಾಮಿ, ಬೇರೆ ಬೇರೆ ಮಾರ್ಗಗಳಿದಾವೆ, ಓದೋ ರೀತಿನೂ ಬದಲಾಗಿದೆ ಇವಾಗ.
ಬೇ ತುಂಬ ಇದೆ ಬೇ. ಅದಕ್ಕೂ ಸಾಹಿತ್ಯ ಸಮ್ಮೇಳನ ಕೋಟಿಗಟ್ಟಲೆ ಖರ್ಚು ಮಾಡಿ ಮಾಡಬೇಕಾಗಿಲ್ಲ. ಅದಕ್ಕೋಸ್ಕರ ಯಾವ ಪುರುಷಾರ್ಥಕ್ಕೆ ಮಾಡ್ತಾ ಇದ್ದಾರೆ ಸಾಹಿತ್ಯ ಸಮ್ಮೇಳನ? ಹಿಂದೆ ಎರಡ್ ಸಾವಿರದ ನಾಲ್ಕರಲ್ಲಿ ಎಸ್ ಎಂ ಕೃಷ್ಣ ಮುಖ್ಯಮಂತ್ರಿ ಆಗಿದ್ದಾಗ ಮಹಾಕವಿ ಕುವೆಂಪು ನೂರು ವರ್ಷ ಆಗುತ್ತೆ. ಕುವೆಂಪುರಿಗೆ ನೂರು ಶನ ಜನ್ಮ ಶತಮಾನೋತ್ಸವ ಮಾಡ್ತಾ ಇರ್ತಾರೆ. ಅವತ್ತು ತೇಜಸ್ವಿ ಒಂದು ಮಾತು ಹೇಳ್ತಾರೆ, ನೀವು ಕುವೆಂಪು ಸುಮ್ಮನೆ ಹತ್ತಾರು ಕೋಟಿ ಖರ್ಚು ಮಾಡ್ತಾ ವೇಸ್ಟ್ ರೀ, ಕುವೆಂಪು ಯಾಕ್ರಿ ಖರ್ಚು ಮಾಡ್ತೀರಾ, ಕನ್ನಡಕ್ಕೆ ಖರ್ಚು ಮಾಡ್ರಿ. ಆಧುನಿಕವಾಗಿ ತಾಂತ್ರಿಕವಾಗಿ ನಮ್ಮ ನಮ್ಮ ಭಾಷೆಗಳು ನಾವು ತಾಂತ್ರಿಕ ಅಳವಡಿಸಿಲ್ಲ ಅಂದ್ರೆ, ಬೆಳೆದಿಲ್ಲ ಅಂದ್ರೆ ಯಾವುದೇ ಭಾಷೆ ಉದ್ಧಾರ ಆಗಲ್ಲ. ಅವತ್ತು ಕನ್ನಡ ತಂತ್ರಾಂಶ ಬಗ್ಗೆ ತೇಜಸ್ವಿ ಬಡ್ಕೊಂಡ್ರು. ಅವತ್ತೀತಿ ಸಮಸ್ಯೆಗಳು ಆ ಪಾಯಿಂಟ್ಗಳ ಬಗ್ಗೆ ಇವತ್ತಿಗೂ ಇದೆ, ಇವತ್ತಿಗೂ ಸಹ ನಾವು ಅದ್ರಲ್ಲಿ ಕನ್ನಡ ತರಬೇಕಾಗಿತ್ತು. ಇವತ್ತು ಎ ಐ ಅಂತ ಬಂದಿದೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಏನಿದೆ, ಇದನ್ನೆಲ್ಲಿ ಬಳಸ್ತಾ ಇದ್ದೀವಿ ಸರಿಯಾಗಿ ನಾವು? ನನ್ನ ಸ್ನೇಹಿತರೊಬ್ರು ಹೇಳ್ತಾ ಇದ್ರು, ಜಪಾನ್ ಮತ್ತು ಜರ್ಮನಿ ಎಷ್ಟು ಚೆನ್ನಾಗಿ ಬಳಸ್ತಾ ಇದ್ದಾರೆ ಅಂದ್ರೆ, ಅವರು ಜಪಾನಿ ಭಾಷೆಯಲ್ಲಿ ಮಾತಾಡಿದ್ರೆ ನಮ್ಗೆ ಯಾವ ಇಂಗ್ಲೀಷ್ ಅಲ್ಲ, ಅವ್ರಿಗೆ ಎಷ್ಟೋ ಜನಕ್ಕೆ ಜಪಾನಿ ಮತ್ತು ಜರ್ಮನಿ ಇಂಗ್ಲೀಷ್ ಬರಲ್ಲ, ಈಗ ಕಲ್ತ್ಕೊಂಡಿರ್ತಾರೆ ತುಂಬಾ ಜನಕ್ಕೆ. ಆದ್ರೆ ಅವರು ಜಗತ್ತಿನ ಎಲ್ಲ ಸಾಹಿತ್ಯವನ್ನು ಇಮ್ಮಿಡಿಯೇಟ್ ಆಗಿ ಅವ್ರ ಭಾಷೆಗೆ ಅನುವಾದ ಮಾಡ್ತಾರೆ. ಜಪಾನ್ ಮತ್ತು ಜರ್ಮನಿಯವರು ಇಮ್ಮಿಡಿಯೇಟ್ ಆಗಿ ಅವ್ರ ಅವ್ರದೇ ಭಾಷೆಗೆ ಅನುವಾದ ಮಾಡಿಸ್ಕೊತಾ ಇದ್ರು. ಅವ್ರ ಭಾಷೆನ ಮಾತಾಡಿದ್ರೆ ನಮ್ಗೆ ಯಾವ್ದು ಬೇಕಾದ್ರಲ್ಲಿ ಉತ್ತರ ಕೊಡುತ್ತೆ. ಈ ತರ ಟೆಕ್ನಾಲಜಿ ಮುಂದುವರಿದಾಗ ನಮ್ಮ ಕನ್ನಡವನ್ನ ಆ ತರ ನಾವು ಇಂಪ್ರೂವ್ ಮಾಡಿದೀವ. ಇವತ್ತು ಸಿಲಿಕಾನ್ ವ್ಯಾಲಿ ಅಂತ ಕರಿತೀವಿ ಅಲ್ವಾ, ಕರಿತಾನೆ I T ಕ್ಷೇತ್ರದಲ್ಲಿ ಏನು ವರ್ಲ್ಡ್ ಫೇಮಸ್ಸು. ಆದ್ರೆ ಕನ್ನಡಕ್ಕೆ ಏನು ಕೊಡುಗೆ ಆಗಿದೆ ಅದರಿಂದ ನಾವು ಹೆಂಗ್ ಬಳಸ್ ದುಡಿಸ್ಕೊಂಡಿದೀವಿ, ದುಡಿಸ್ಕೋಬೇಕು ಅಂತಾರಲ್ಲ, ಕನ್ನಡಕ್ಕೆ ನಾವು ಹೆಂಗೆ ಅದನ್ನ ಬಳಸ್ಕೋತಾ ಇದೀವಿ ಟೆಕ್ನಾಲಜಿಯನ್ನ, ಅದು ಯೋಚನೆ ಮಾಡ್ಬೇಕಲ್ವಾ? ಅದ್ ನಾವು ಮಾಡ್ತಾನೆ ಇಲ್ಲ. ಬರೀ ಕನ್ನಡ ಸಾಹಿತ್ಯ ಸಮ್ಮೇಳನ ಸಮ್ಮೇಳನ ಅವನು ಅವಿವೇಕಿ, ಅವನು ಬರೀ ಇದ್ರ ಬಗ್ಗೆ ಕೇಸ್ ಹಾಕೋದು, ತರಲೆ ಮಾಡಕ್ ಕುತ್ಕೊಂಡು ಮೋಜು ಮೋಸಿ ಮಾಡಕ್ ಕೂತಾನೆ. ಆ ಅವಿವೇಕಿನ ಉಗಿದು ಓಡಿಸ್ಬೇಕು ಫಸ್ಟ್ ಅವನ್ನ, ಆ ಮಹೇಶ್ ಜೋಶಿ ಅನ್ನೋನ್ನ. ಮತ್ತೆ ಇನ್ನು ಬಾಕಿ ಇದಾರಲ್ಲ, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ, ಕನ್ನಡ ಸಾಹಿತ್ಯ ಕನ್ನಡ ಸಾಹಿತ್ಯ ಅಕಾಡೆಮಿ, ಆ ಕನ್ನಡ ಪುಸ್ತಕ ಪ್ರಾಧಿಕಾರ, ಇವರೆಲ್ಲರೂ ಸಹ ಪ್ರಕಾಂಡ ಪಂಡಿತರುಗಳು. ಇವ್ರು ಸಣ್ಣ ಪುಟಾರಲ್ಲ, ಜಗತ್ತಿನ ಜ್ಞಾನ ಭಂಡಾರವನ್ನು ಹರಿದು ಕುಡಿದಿರೋರು. ಇವ್ರುಗಳನ್ನ ಕೇಳಿ ಪ್ರತಿ ವರ್ಷ ಎಷ್ಟು ಅನುದಾನ ಬರುತ್ತೆ, ನೀವು ಈ ಅನುದಾನದಲ್ಲಿ ಎಷ್ಟು ಕನ್ನಡ ಉದ್ಧಾರ ಮಾಡಿದ್ರ, ಏನ್ ಮಾಡಿದ್ರ, ಕನ್ನಡ ಉಳಿಬೇಕಲ್ವ ಸ್ವಾಮಿ, ಉಳಿಬೇಕು, ಬೆಳಿಬೇಕು, ಬಳಸ್ಬೇಕು. ಬಳಸಕ್ಕೋಸ್ಕರ ನೀವೇನೇನೋ ಯೋಜನೆ ಹಾಕೊಂಡ್ರೆ ಏನ್ ಮಾಡಿದ್ರ? ದಯವಿಟ್ಟು ಕನ್ನಡ ಹೋರಾಟಗಾರರು ಬರೀ ಈ ಆಟದವರು ಅವರು ಇವರು ಬರೀ ಅವ್ರು ಯಾರೋ ಬೈದ್ಬಿಟ್ರು ಅನ್ನೋ ಸಾರಿ ಕೇಳ್ಬಿಟ್ರು ಇಷ್ಟಕ್ಕೆಲ್ಲ ಹೋರಾಟ ನಿಲ್ಬೇಕಾಗಿರೋದು. ನಾವು ಇದನ್ನ ಜೀವಂತಗೊಳಿಸ್ಬೇಕು ಅಂದ್ರೆ ಇದು ಕನ್ನಡ ಹೋರಾಟಗಾರದಷ್ಟೇ ಅಲ್ಲ, ಎಲ್ಲ ಕನ್ನಡಿಗರು ಹೇಳ್ತಾರೆ, ಎಲ್ಲ ಕನ್ನಡಿಗರು ಸಹ ನಾವು ಈ ನಿಟ್ಟಲ್ಲಿ ಏನ್ ಕೆಲಸ ಮಾಡ್ತಾ ಇದೀವಿ. ಮತ್ತೆ ಸರ್ಕಾರನೇ ಇದು ಉತ್ತರದಾಯಿತ್ವ ಮಾಡ್ಬೇಕು. ಇಲ್ಲಿ ಕನ್ನಡಕ್ಕೆ ತೊಂಬತ್ತು ಪರ್ಸೆಂಟು ಸಮಸ್ಯೆ ಇರೋದೇ ಸರ್ಕಾರ, ಇವ್ರ ಕೈಲಿ ಸಮಸ್ಯೆ ಬಗೆಹರಿಸೋಕ್ಕಾಗುತ್ತೆ. ಈ ಖಾಸಗಿ ಕಂಪ್ನಿಗಳಿಗೆ ಜಾಗ ಕೊಡ್ತೀರಾ, ಕಮ್ಮಿ ದುಡ್ಡಲ್ಲಿ ಜಾಗ ಕೊಡ್ತೀರಾ, ಕರೆಂಟ್ ಕೊಡ್ತೀರಾ, ನೀರು, ರಸ್ತೆ ಎಲ್ಲ ಮಾಡ್ಕೊಡ್ತೀರಾ. ಆವಾಗ ನೀವು ಕಂಡೀಷನ್ ಹಾಕಲ್ವಾ? ನಿಮ್ಮ ಉದ್ಯೋಗಗಳನ್ನ ಹೊರ ರಾಜ್ಯದವ್ರನ್ನ, ಕನ್ನಡೇತರನ್ನ ನೀವು ಕರ್ನಾಟಕ ಕರ್ಕೊಂಡುವಾಗ, ನಿಮ್ಮ ಕಂಪ್ನಿ ಕೆಲಸ ಕೊಡುವಾಗ ಒಂದು ಮೂರು ತಿಂಗಳು ಕೋಚಿಂಗ್ ಕೊಡ್ರಿ, ಕನ್ನಡ ಮೇಸ್ಟ್ರಿಗೆ ಕೆಲಸ ಸಿಗುತ್ತಲ್ರಿ. ನೀವು ಏನೋ ಎರಡೆರಡುವರೆ ಸಾವಿರ ಕಂಪ್ನಿಗಳಿದೆ ಅಂತ ಕರ್ನಾಟಕದಲ್ಲಿ, ಅಲ್ಲಿ ಬೆಂಗಳೂರಲ್ಲಿ, ಕರ್ನಾಟಕದಲ್ಲ ಬೆಂಗಳೂರಲ್ಲಿ ಎರಡೂವರೆ ಸಾವಿರ ಕಂಪ್ನಿಗಳಿದಾವಂತೆ. ಇನ್ನೂ ಎಷ್ಟೋ ಜ ಬೇಜಾನ್ ಇರ್ಬೋದು. I T ಕಂಪ್ನಿಗಳು ಹೇಳ್ತಾರೆ, ನಾನು ಬೇರೆ ಬೇರೆ ಇದೆ, ಸಿಕ್ಕಾಪಟ್ಟೆ ಇದಾವಲ್ವಾ. ಅಲ್ಲೆಲ್ಲ ಹೊರ ರಾಜ್ಯದವರು ಅಂದ್ರೆ ಕನ್ನಡೇತರರು ಬಂದಾಗ ಕನ್ನಡ ಕಲಿಯಕ್ಕೆ ಅಟ್ಲೀಸ್ಟ್ ಏನು ಕುಮಾರವ್ಯಾಸ ಭಾರತ ಓದ್ಬೇಕಾಗಿಲ್ಲ, ಜನಗಳ ಹತ್ರ ಮಾತಾಡಕ್ರಿ, ಊಟ ಆಯ್ತಾ, ತಿಂಡಿ ಆಯ್ತಾ, ಮನೆ ಚೆನ್ನಾಗಿದಾರಾ, ಇಷ್ಟು ಮಾತಾಡೋಕ್ಕೆ ನೀವು ಕನ್ನಡ ಕಲಿಸ್ಬೇಕು. ಅದಕ್ಕೆಲ್ಲ ಒಂದು ಕನ್ನಡ ಟೀಚರ್ ನೇಮಕ ಮಾಡ್ಕೊಂಡ್ರೆ ಸಾವಿರಾರು ಜನಕ್ಕೆ ಕೆಲಸ ಸಿಗ್ತದ್ರಿಂದ ಮತ್ತೆ ಕನ್ನಡ ಕಲಿತಾರೆ, ಅವ್ರಿಗೆ ಅವಕಾಶ ಮಾಡ್ಕೊಡಿ. ಮತ್ತೆ ಅಷ್ಟೇ ಅಲ್ಲ, ಈ ಖಾಸಗಿ ಅಪಾಯಿಂಟ್ಮೆಂಟ್ಗಳಿದಾವಲ್ಲ, ಇದು ಬಹಳ ಪ್ರಮುಖ. ಆಯ್ತು, ರಾಜ್ಯೋತ್ಸವ ಮಾಡ್ತಾರೆ, ಪಟಾಕಿ ಹೊಡಿತಾರೆ, ಎಲ್ಲ ಸರಿ. ಆದ್ರೆ ನೀವು I T ಕಂಪ್ನಿಗಳಾಗ್ಬೋದು, ಬೇರೆ ಬೇರೆ ಖಾಸಗಿ ಕಂಪ್ನಿಗಳು ಅಥವಾ ಅಪಾಯಿಂಟ್ಮೆಂಟ್ಗಳಲ್ಲಿ ಪ್ರತಿ ವರ್ಷ ಅಲ್ಲಿ ಸಾಹಿತ್ಯ ಸಮ್ಮೇಳನ ಮಾಡಿ, ಅಥವಾ ನೀವೇ ಕನ್ನಡ ಸಂಘಟನೆಗಳೇ ಮಾಡ್ಬೋದು. ಅಲ್ಲಿ ಕನ್ನಡ ಏತರರು, ಕನ್ನಡದವ್ರು ಅಲ್ಲದೆ ಇರೋರು ಎಷ್ಟು ಜನ ಕನ್ನಡ ಕಲ್ತಿದ್ರೆ ಆ ವರ್ಷ ಎಷ್ಟು ಜನ ಕನ್ನಡ ಕಲ್ತವ್ರೆ, ಅದು ಏನಕ್ಕೆ ಓದೋದು ಕಲ್ತಾರ, ಬರೆಯೋದು ಕಲ್ತಾರ, ಮಾತಾಡೋದು ಕಲ್ತಾರ, ಅವ್ರು ಗುರುತಿಸೋಂಥ ಕೆಲಸ ಮಾಡ್ಬೇಕು. ನಾವು ಬರೀ ಬೈತಾ ಇದೀವಿ, ಇನ್ನು ಕನ್ನಡಕ್ಕೆ ಬೈದೆ ಅಂತಲ್ಲ ಮತ್ತೊಂದು, ಅವ್ನು ಯಾವನೊಬ್ಬ ಬೈದ ತಕ್ಷಣ ನಮ್ಮ ಕನ್ನಡ ಏನು ಮುಕ್ಕಾಗಿಲ್ಲ, ಹಾಳಾಗೋಗ್ಬಿಡ್ಲ ರೀ, ಅಥವಾ ಅವನು ಜೈ ಅಂದ ತಕ್ಷಣ ಕನ್ನಡ ಉದ್ಧಾರ ಆಗ್ಬಿಡಲ್ಲ. ಇದು ನಾವು ಬೇಸಿಕ್ ಅರ್ಥ ಮಾಡ್ಕೋಬೇಕಾರದು. ಅವ್ನು ಜೈ ಅಂದ ತಕ್ಷಣ ಕನ್ನಡ ಉದ್ಧಾರ ಆಗಲ್ಲ, ಅವ್ನು ಬೈದ ತಕ್ಷಣ ಕನ್ನಡ ಹಾಳು ಆಗಲ್ಲ. ಅದನ್ನ ಬಳಸ್ಬೇಕು, ಅವಾಗ ಮಾತ್ರ ಉದ್ಧಾರ ಆಗುತ್ತೆ. ನಾವು ಕೆಲಸ ಅದ್ರ ಬಗ್ಗೆ ನೋಡ್ತೀವಿ, ಎಲ್ಲೋ ಫೋನಲ್ಲಿ ಯಾರೋ ಜಪಾನೀಸ್ ಕನ್ನಡ ಆಡಾಡ್ತಾವ್ರೆ ಅಥವಾ ಜಮ್ಮು ಕಾಶ್ಮೀರ ಆಡ್ತಾವ್ರೆ ಅಂತ ಖುಷಿ ಪಡ್ತೀವಲ್ವಾ. ಇಲ್ಲಿ ಅಪಾರ್ಟ್ಮೆಂಟ್ಗಳಲ್ಲಿ, ಕಂಪ್ನಿಗಳಲ್ಲಿ ಹೊಸ್ದಾಗಿ ಎಷ್ಟು ಜನ ಕನ್ನಡ ಬೇರೆ ಭಾಷೆ ಕನ್ನಡ ಕಲ್ತರು, ಆ ಕನ್ನಡದಲ್ಲಿ ಏನೋ ಓದ್ತಾವ್ರ, ಮಾತಾಡ್ತಾವ್ರ, ಬರೀತಾವ್ರ, ಅವ್ರು ಗುರ್ಸ ಅಂಥದ್ದು ಏನೋ ಒಂದು ಅವ್ರು ಗುರ್ಸ್ಬೇಕಲ್ಲ, ಒಂದು ಸರ್ಟಿಫಿಕೇಟ್ ಕೊಡೋಂಥದ್ದು ಏನೋ ಒಂದು ಮಾಡಿದಾಗ ಅವ್ರಿಗೆ ಖುಷಿ ಆಗುತ್ತೆ ಅಲ್ವಾ. ನಾವು ಈ ನಿಟ್ಟಲ್ಲಿ ಬೆಳೆಸೋ ಪ್ರಯತ್ನ ಪಡ್ಬೇಕು ವಿನಃ ಅದು ಬಿಟ್ಬಿಟ್ಟು ರೋಡಲ್ಲಿ ಕೂತ್ಕೊಂಡು ಅವನು ಯಾರನ್ನೋ ಬೈದ ಅಂದ ತಕ್ಷಣ ಅಥವಾ ಅವನು ಸಾರಿ ಕೇಳ್ದ ಅಂದ ತಕ್ಷಣ ದೇ ನಮ್ಮ ಅಪ್ಪನ ಹಣೆ ಏನೂ ಬದಲಾವಣೆ ಆಗಲ್ಲ. ನೀವು ಸರ್ಕಾರನೇ ಕೇಳಬೇಕು. ಕನ್ನಡ ಆಯ್ತಪ್ಪ, ಅಷ್ಟೆಲ್ಲ ಸ್ಟ್ರೈಕ್ ಮಾಡಿದ್ರು, ಗಲಾಟೆ ಆಯ್ತು, ಕೇಸ್ ಹಾಕ್ಸಿ ಎಲ್ಲ ಆಯ್ತು. ಇವತ್ತು ಇಡೀ ಬೆಂಗಳೂರು ತುಂಬ, ಕರ್ನಾಟಕ ಬೇಡ, ಅಟ್ಲೀಸ್ಟ್ ಬೆಂಗಳೂರು ತುಂಬ ಕನ್ನಡ ಬಿಟ್ಟು ಬೇರೆ ಬ ಬೋರ್ಡ್ಗಳನ್ನ ತೆಗೆದುಬಿಟ್ಟಿದಾರಾ? ತೆಗೆದವರು ಸ್ವಾಮಿ ಆಗಿದೆ ಸಮಸ್ಯೆ ಕ್ಲಿಯರ್ ಆಗಿದೆ, ಸಮಸ್ಯೆ ಬಗೆಹರಿದಿದೆಯಾ? ಹಂಗೆ ತಾನೇ ಸಮಸ್ಯೆ. ಅದು ಯಾರ ಕಾರಣ? ಸರ್ಕಾರ ಹಿಡ್ಕೋಬೇಕು ಸ್ವಾಮಿ, ಸರ್ಕಾರ ಪಾಲಿಸಿ ಮಾಡಬೇಕು. ಆ ಇದೆ ಆಲ್ರೆಡಿ ಗೈಡ್ಲೈನ್ಸ್ ಇದೆ, ಅದನ್ನ ತಂದ್ರೆ ಕೇಸ್ ಹಾಕ್ಬೇಕು ಸರ್ಕಾರನ. ಇಲ್ಲ ಸರ್ಕಾರದ ವಾಹನಗಳಿಗೆ ಮಸಿ, ಮುಖ್ಯಮಂತ್ರಿ ವಾಹನಕ್ಕೆ ಮಸಿ ಬಳಿಬೇಕು ಫಸ್ಟು. ಈ ಮಸಿ ಬೆಳೆಯೋದಾದ್ರೆ ಇಂಗ್ಲೀಷ್ ಬೋರ್ಡ್ಗಳಿಗೆಲ್ಲ ಮುಖ್ಯಮಂತ್ರಿ ಕಾರಿಗೆ ಮಸಿ ಬಳಿಬೇಕು ಫಸ್ಟು. ಅದು ಕನ್ನಡ ರಾಮಾಯಣ ಬರೀ ಹೇಳ್ದು ಇವತ್ತಿನ ಮುಖ್ಯಮಂತ್ರಿಗಳನ್ನ ಹೇಳ್ತಾ ಇರೋದು, ಮುಂದೆ ಯಾರು ಬೇಕಾದ್ರೂ ಮುಖ್ಯಮಂತ್ರಿ ಇರಲಿ. ನಿಮ್ಮ ಕೆಲಸ ನಿಮ್ಮ ಕೆಲಸ ನಾವೇ ಮಾಡಿ ಕೇಸ್ ಹಾಕ್ಸ್ಕೋಬೇಕು? ನೀವು ಹೋಗಿ ಜೈಲ್ಗೆ, ಅಪರಾಧಿಗಳು ನೀವು ಅಂತ ಹೇಳ್ಬೇಕು ಅಲ್ವಾ. ಆಮೇಲೆ ನಾನು ಹೇಳಿದ್ನಲ್ಲ, ಇಷ್ಟು ಅಕಾಡೆಮಿಗಳ ಹತ್ರ ಒಂದು ಮಾಹಿತಿ ತಗೊಳ್ಳಿ. ಈ ವರ್ಷ ನೀವು ಒಂದು ವರ್ಷದಲ್ಲಿ ಅನುದಾನದಲ್ಲಿ ಎಷ್ಟು ಅನುದಾನ ಸರ್ಕಾರ ಕೊಟ್ಟಿದೆ, ನೀವೇನು ಕಿಸ್ ದಬಾಕಿದ್ರಪ್ಪ, ಎಷ್ಟು ಕನ್ನಡ ಉದ್ಧಾರ ಉದ್ಧಾರ ಮಾಡಿದ್ರ, ಏನು ಕತೆ, ಇದನ್ನ ತಗೋಬೇಕಲ್ವಾ. ಸಮಸ್ಯೆಗಳಿದೆ ಈಗ. ಹೌದು, ನಾವು ಶಾಲೆಗಳು ಯಾರ ಪಾಪ ಖಾಸಗಿ ಆಗ್ತಾ ಇರ್ತಾರೆ, ನಾವು ಕನ್ನಡ ಶಾಲೆಗಳಿಗೆ ಬಣ್ಣ ಹೊಡೆದ್ವಿ, ಎಂಥದ್ದು ಟೇಬಲ್ ತಂದು ಕೊಟ್ವಿ, ಕಂಪ್ಯೂಟರ್ ತಂದು ಕೊಡ್ತೀವಿ, ಅದೆಲ್ಲ ರೀ ಸರ್ಕಾರದ ಕೆಲಸ ರೀ ಅವೆಲ್ಲ, ನಮ್ಮ ಟ್ಯಾಕ್ಸಲ್ಲಿ ನಡೀತಾವೆಲ್ಲ ಸರ್ಕಾರದ ಕೆಲಸ. ಹೌದು, ಕನ್ನಡ ಶಾಲೆಗಳು ನನಗನ್ಸೋದು ವೆರಿ ಸಿಂಪಲ್ ಸರ್. ಅಧಿಕಾರಿಗಳು, ಮಂತ್ರಿಗಳು, ಎಲ್ಲರ ಮಕ್ಕಳು ಸಹ ಕನ್ನಡ ಶಾಲೆಗೆ ಹೋದ ತಕ್ಷಣ ನೀವು ಕನ್ನಡನೇ ಅಂತ ಇಂಗ್ಲೀಷ್ ಹೇಳ್ಕೊಡಿ, ದಯವಿಟ್ಟು ಇಂಗ್ಲೀಷ್ ಬೇಕೇ ಬೇಕು.
ಇವತ್ತು ಇಂಗ್ಲೀಷು ನಾವು ಒಪ್ಲಿ ಬಿಡ್ಲಿ ಅಂತಾರಾಷ್ಟ್ರೀಯ ಭಾಷೆ, ಎರಡನೇ ನಾವು ಒಪ್ಕೋಬೇಕು ಅದನ್ನ. ಹಿಂದಿ ಬೇಡ ನಮಗೆ, ಬೇಕಾಗಿಲ್ಲ ಹಿಂದಿ. ಕನ್ನಡ ಮತ್ತು ಇಂಗ್ಲೀಷು ಕೆಲವು ವಿಚಾರಗಳನ್ನ ಕನ್ನಡದಲ್ಲಿ ಹೇಳ್ಕೊಡ್ಬೋದು, ಇನ್ನೂ ಒಂದಷ್ಟು ವಿಚಾರಗಳನ್ನ ಇಂಗ್ಲೀಷ್ ಹೇಳ್ಕೊಡ್ಬೋದು. ಕನ್ನಡ ಮತ್ತು ಇಂಗ್ಲೀಷ್ ಸಮಾನ ಕಲಿಸ್ಬೇಕು ಖಂಡಿತ. ನಾವು ಮಕ್ಕಳ ಭವಿಷ್ಯ ಭಾಳ ಮುಖ್ಯ. ಅಧಿಕಾರಿಗಳು I A S I P I P S ಅಧಿಕಾರಿಗಳಿರ್ಬೋದು ಅಥವಾ ಮಂತ್ರಿಗಳ ಮಕ್ಕಳಿರ್ಬೋದು, ಮುಖ್ಯಮಂತ್ರಿ ಮಕ್ಕಳು ಸಮೇತ ಕನ್ನಡ ಶಾಲಾ ಹೋಗಕ್ಕೆ ಶುರು ಮಾಡಿದ್ರೆ ಆಟೋಮೆಟಿಕ್ ನೀವು ಹೇಳ್ತಾರಲ್ಲ, ಮಳೆ ಬರುತ್ತೆ, ಸೋರುತ್ತೆ, ಅಲ್ಲಿ ಬೆಂಚ್ ಇಲ್ಲ, ಟೀಚರ್ಸ್ ಇಲ್ಲ, ಕ್ವಾಲಿಟಿ ಇಲ್ಲ, ಇದೆಲ್ಲ ಕತೆ ಹೊಡಿತೀವಲ್ಲ, ಬಣ್ಣ ಹೊಡೆಯೋದು, ಪಾಪ ಯಾರೋ ಸಾಲ ಮಾಡ್ಕೊಂಡೋಗಿ ಸರ್ಕಾರಿ ಶಾಲೆ ಬಣ್ಣ ಹೊಡೆಯೋದು ಬೇಡವೇ ಬೇಡ. ಇದಕ್ಕೆ ಸರ್ಕಾರಕ್ಕೆ ಒತ್ತಾಯ ಹಾಕಿದ್ರೆ ನಾವು ಕನ್ನಡ ಆಟೋಮೆಟಿಕ್ಕಾಗಿ ಉದ್ಧಾರ ಆಗುತ್ತೆ. ಇದನ್ನ ನಾವು ಯೋಚನೆ ಮಾಡಬೇಕು. ಮತ್ತೆ ಭಾಳ ಪ್ರಮುಖ, ನಾನು ಹೇಳ್ದಂಗೆ ಅವಾಗಲೇ ಖಾಸಗಿ ಕಂಪ್ನಿಗಳಲ್ಲಿ ವರ ಹೊಸ ಕೆಲಸಕ್ಕೆ ಬರೋರಿಗೆ ಮೂರು ತಿಂಗಳವ್ರಿಗೆ ಕನ್ನಡನ ಹೇಳ್ಕೊಡ್ಬೇಕು. ಕನ್ನಡದವ್ರಿಗೆ ಕೆಲಸ ಸಿಗುತ್ತೆ, ಸಾವಿರಾರು ಜನಕ್ಕೆ ಸಿಗುತ್ತದು. ಅದನ್ನು ಒತ್ತಾಯ ಹಾಕ್ಬೇಕು. ನಮ್ಮ ಕನ್ನಡ ಸಂಘಟನೆಗಳು ಇವಾಗ ನಾವು ಮಾಡ್ಬೇಕಾದ್ರೆ ಈ ಈ ನಿಟ್ಟಲ್ಲಿ ಕೆಲಸ ಮಾಡ್ಬೇಕು ವಿನಃ ಸುಮ್ಮನೆ ಕೂತ್ಕೊಂಡು ಈ ಥರ ಯಾರಿಗೋ ನಾವು ರೋಪ್ ಹಾಕೊಂಡು ಮತ್ತೊಂದು ಕೂತ್ಕೊಂಡ್ರೆ ನಿಜವಾಗ್ಲೂ ಸಹ ಕನ್ನಡ ಉದ್ಧಾರ ಆಗಲ್ಲ ಅಂತ ನನಗನ್ಸುತ್ತೆ. ಮತ್ತೆ ಇನ್ನು ಅವಾಗಲೇ ತೇಜಸ್ವಿ ಹೇಳೋದನ್ನ ನಾನು ಹೇಳಿದೆಲ್ಲ ಅವಾಗಲೇ ತೇಜಸ್ವಿ ಹೇಳ್ತಾರೆ, ಕನ್ನಡ ಉಳ್ಕೊಂಡ್ರೆ ಕುವೆಂಪುನು ಉಳಿತಾರೆ, ಎಲ್ಲ ಉಳಿತಾರೆ, ಅದು ಬಿಟ್ಟು ಸುಮ್ ಸುಮ್ಮನೆ ಖರ್ಚು ಮಾಡ್ರೆ ವೇಸ್ಟ್ ಅಂತ ಹೇಳ್ಬಿಟ್ಟು ಈ ನಿಟ್ಟಲ್ಲಿ ಕೆಲಸ ಮಾಡೋಣ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.